KORATAGERE ತಾಲೂಕು ಯಾದವ ಅಥವಾ ಗೊಲ್ಲ ಸಂಘ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದ ಅಂಗವಾಗಿ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು 2024-25ನೇ ಶೈಕ್ಷಣಿಕ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾದ ಯಾದವ ಅಥವಾ ಗೊಲ್ಲ ಸಮುದಾಯದ ವಿದ್ಯಾರ್ಥಿಗಳ ಸಾಧನೆಯನ್ನು ಗುರುತಿಸಿ ತಾಲೂಕು ಯಾದವ ಅಥವಾ ಗೊಲ್ಲ ಸಂಘ ವತಿಯಿಂದ ಶ್ರೀ ಶ್ರೀ ಬಸವರಾಮಾನಂದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಡೆಸಲಾಯಿತು.
ಕೃಷ್ಣ ದ್ವಾಪರ ಯುಗದಲ್ಲಿ ಹುಟ್ಟಿದಂಥದ್ದು. ನಮ್ಮಲ್ಲಿ 4 ಯುಗಗಳಿವೆ: ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ಅನ್ನುವಂಥದ್ದು. ಸುಮಾರು 2 ಯುಗಗಳಲ್ಲಿ ಯಾದವರು ಈ ಸಾಮ್ರಾಜ್ಯವನ್ನ ಆಳ್ಕೊಂಡು ಬಂದಂಥದ್ದು ದ್ವಾಪರ ಯುಗ ಮತ್ತೆ ಕಲಿಯುಗ. ಕಲಿಯುಗದ ಮಧ್ಯದಿಂದ ಇವರ ಶಕ್ತಿ ಕ್ಷೀಣಿಸ್ತಾ ಬಂದಂಥದ್ದು. ಒಂದು ಸಮಾಜಕ್ಕೆ ಶಕ್ತಿ ಬರೋದು ಯಾವಾಗ ಅಂದ್ರೆ ಸಂಘಟನೆ ಆದಾಗ ಮಾತ್ರ. ಕೃಷ್ಣ 8ನೆಯ ಮಗುವಾಗಿ ಜನ್ಮ ತಾಳದಂಥದ್ದು, ಅದು ಕಾರಾಗೃಹದಲ್ಲಿ ಅನ್ನುವಂಥದ್ದು. ತನ್ನ ಕಂಸನ ಒಂದು ಕುತಂತ್ರ, ಆತನಿಗೆ ದೀರ್ಘಾಯುಷ್ಯ ಬೇಕು, ನಾನು ಈ ಭೂಮಂಡಲದಲ್ಲಿ ದೀರ್ಘಾಯುಷ್ಯವನ್ನ ಪಡ್ಕೊಳ್ಬೇಕು ಅನ್ನುವಂತಹ ಒಂದೇ ಒಂದು ಸಣ್ಣ ಆಸೆಗೆ ವಸುದೇವ ಮತ್ತು ದೇವಕಿಗೆ ಕೊಟ್ಟಂತ ಕಷ್ಟಗಳಿವೆಯಲ್ಲ, ಆ ಕಷ್ಟದಲ್ಲಿ ಹೊರಹೊಮ್ಮಿದ ಬೆಂಕಿಯ ಚೆಂಡನೆ ಕೃಷ್ಣ ಅನ್ನುವಂಥದ್ದು. ಎಂತೆಲ್ಲ ಕಷ್ಟಗಳು ಬಂದವು, ಏನೆಲ್ಲ ಸಮಸ್ಯೆಗಳು ಬಂದವು, ಏನೆಲ್ಲ ಬಂದ್ರೂ ಜಗವೆಲ್ಲ ನಗುತ್ತಿರಲಿ ಜಗದೊಳು ನನಗಿರಲಿ ಅನ್ನುವಂಥ ಜಾನಪದರ ಭಾವನೆಯಂತೆ ಕೃಷ್ಣ ಅಂತದ್ದು. ಆ ಮೂಲ ದ್ವಾರಕವನ್ನು ಎಷ್ಟು ಜನ ನೋಡಿದರ ಕೈ ಎತ್ರಿ? ಮೂಲ ದ್ವಾರಕ, ದ್ವಾರಕ ಬೇರೆ, ಕೃಷ್ಣ ಹುಟ್ಟಿದ ಮೂಲ ದ್ವಾರಕ. ಅವ್ರು ಒಂದಿಬ್ರು ನೋಡಿದಾರೆ, ಅವ್ರಿಗೊಂದ್ಸಲ ಜೋರಾಗಿ ಚಪ್ಪಳೆಯನ್ನ ತಟ್ಟಿ. ನೀರು ಮಧ್ಯೆ ಮಾತ್ರ ದ್ವಾರಕ ಇರುವಂಥದ್ದು. ಅಲ್ಲಿರುವ ಮೊಸರನ್ನ ಯಾರಾದ್ರೂ ತಿಂದ್ರೆ ಬೆಣ್ಣೆ ತಿಂದಂಗಾಗುತ್ತೆ, ಮೊಸರನ್ನ ತಿಂದ್ರೆ ಬೆಣ್ಣೆ ತಿಂದಂಗಾಗುತ್ತೆ. ಸುಮಾರು ಅಲ್ಲಿ ಬಿಡಾಡಿ ದನಗಳು ಅಂತ ಇದೆ, ಅದನ್ನ ಯಾರು ಬೇಕಾದ್ರೂ ಹೋಗಿ ಹಾಲ್ ಕರ್ಕೊಂಡ್ ಬರ್ಬೋದು, ಎಪ್ಪಾಕ್ಬೋದು, ಮೊಸರು ಮಾಡ್ಬೋದು. ಆದ್ರೆ ಸುಮಾರು 1000 ಎಕರೆಯಲ್ಲಿ ಆ ದನಗಳು ಮೇಯುವುದಕ್ಕೆ ಪ್ರತ್ಯೇಕವಾದ ಅರಣ್ಯವನ್ನು ಬಿಟ್ಟಿದ್ದಾರೆ ಅಲ್ಲಿ. ಆದ್ರೆ ಗೋಪಾಲಕರಾಗಿ ಮತ್ತೆ ಕುರಿಗಳನ್ನ ಪಾಲನೆ ಮಾಡಿಕೊಂಡು ಈ ಸಂಸ್ಕೃತಿ ಬಂದಂಥದ್ದು. ಆದ್ರೆ ಕೃಷ್ಣ ಎಷ್ಟೊಂದು ಚಾಣಕ್ಯ, ರಾಜನೀತಿ ತಜ್ಞ, ಈ ಸಮಾಜವನ್ನ ಕಟ್ಟಬೇಕು ಅನ್ನುವಂಥ ದೂರದೃಷ್ಟಿಯಲ್ಲಿ ಆತ ಪಟ್ಟಂತ ಶ್ರಮ ಇದೆಯಲ್ಲ, ಕೃಷ್ಣನ ಶ್ರಮದಂತೆ ಸಮಾಜದವರೆಲ್ಲರೂ ಒಗ್ಗಟ್ಟಾಗಿದ್ದಿದ್ರೆ ಈ ರಾಜ್ಯವನ್ನ ಆಳುವ ಶಕ್ತಿ ನಿಮಗಿರ್ತಿತ್ತು ಅನ್ನುವಂಥದ್ದು.
ಆದ್ರೆ ಆತನಿಗೆ ಬಂದಂತಹ ಎಲ್ಲ ಸಮಸ್ಯೆಗಳನ್ನ ಕೃಷ್ಣ ಒಂದು ಮಾತು ಹೇಳ್ತಾನೆ, ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ಒಂದೇ ಜಗದ್ಗುರು. ಇವತ್ತು ಜಗತ್ತಿಗೆ ಇವತ್ತು ಆದರ್ಶ ಪುರುಷ ಶ್ರೀರಾಮನನ್ನ ನೋಡಿದ್ರೆ ಅವತಾರ ಪುರುಷನನ್ನ ಕೃಷ್ಣನನ್ನ ನೋಡುವಂಥದ್ದು. ಆತನ ತ್ರೇತಾಯುಗದಲ್ಲಿ ನೋಡಿದ್ರೆ ದ್ವಾಪರ ಯುಗದಲ್ಲಿ ಕೃಷ್ಣನನ್ನ ನೋಡುವಂಥದ್ದು. ಆದ್ರೆ ಕೃಷ್ಣ ಆ ಒಂದು ರಾತ್ರಿ 12 ಗಂಟೆ 1 ನಿಮಿಷಕ್ಕೆ ಜನಿಸಿದಂತ ಕೃಷ್ಣ, ಅದಕ್ಕೆ ಗಾಂಧಾರ ಮಾಂಧಾರ ಅನ್ನುವಂಥ ಸಮಯ. ಗಾಂಧಾರ ಮುಗಿಯುವಂಥದ್ದು, ಮಾಂಧಾರ ಪ್ರಾರಂಭ ಆಗುವಂತ ಸಮಯದಲ್ಲಿ ಕೃಷ್ಣ ಹುಟ್ಟಿದಂಥದ್ದು. ಅಶರೀರವಾಣಿ ಹೇಳುತ್ತೆ, ಆ ನಂದಗೋಕುಲದಲ್ಲಿ ಯಶೋದೆ ಹೆಣ್ಣು ಮಗುವಿಗೆ ಜನ್ಮ ನೀಡಿದೆ. ವಸುದೇವ, ನೀನು ಈ ಮಗುವನ್ನ ಪುಟ್ಟಿಯಲ್ಲಿ ತಗೊಂಡೋಗು, ಆದ್ರೆ ಎಲ್ಲ ಸರ್ಪಗಾವಲಾಗಿದ್ದಂಥ ಸೈನಿಕರೆಲ್ಲ ನಿದ್ರೆಗೆ ಹೋಗ್ತಾರೆ. ನಿನ್ನ ಹೊಟ್ಟೆಯಲ್ಲಿ, ಆ ದೇವಕಿಯ ಹೊಟ್ಟೆಯಲ್ಲಿ ಹುಟ್ಟುವ ಮಗ ಅಸಾಮಾನ್ಯವಾದ ವ್ಯಕ್ತಿಯಲ್ಲ, ಈ ಜಗತ್ತನ್ನ ಮೂರು ಲೋಕಗಳು ಮೆಚ್ಚುವಂತಹ ಸುಪುತ್ರ ನಿನಗೆ ಜನಿಸ್ತಾನೆ. ಆ ಮಗುವನ್ನ ನೀನು ಅಲ್ಲಿಗೆ ತಗೊಂಡೋಗಿ ರಕ್ಷಣೆ ಮಾಡುವಂತ ಆ ಶರೀರವಾಣಿ ನುಡಿಯುವಂಥದ್ದು. ಆ ಅಶರೀರವಾಣಿಯ ಮಾತಿಗೆ ಬದ್ಧನಾಗಿ ವಸುದೇವ 12 ಗಂಟೆ 1 ನಿಮಿಷಕ್ಕೆ ಆ ಮಗುವಿನ ಜನ್ಮ ಆಗುವಂಥದ್ದು. ವಯಸ್ಸಾದ ಆಕಳುಗಳನ್ನ ಕಟಕರಿ ಕೊಡಬೇಡಿ, ನಾವು ಅದನ್ನ ಪಾಲನೆ ಮಾಡಬೇಕು ಅಂತ ಗೋಶಾಲೆನೂ ಮಾಡಿದ್ವಿ. 1 ರೂಪಾಯಿ ನೀವು ದುಡ್ಡು ಕೊಡೋದ್ ಬೇಡ, ಅವ್ರಿಗೆ ಶಿಕ್ಷಣ ಕೊಡೋಣ ಫಸ್ಟ್, ಅವ್ರಿಗೆ ವಿದ್ಯಾವಂತರನ್ನಾಗಿ ಮಾಡೋಣ. 20 ವರ್ಷ ವಿದ್ಯಾವಂತರು ಮಾಡಿದ್ರೆ ನೀನು ಮೌಢ್ಯತೆಯಿಂದ ಬಾ ಹೊರಗ್ ಬಾ, ಕಂದಾಚಾರದಿಂದ ಹೊರಗ್ ಬಾ ಅಂತ ಭಾಷಣ ಮಾಡೋದೇ ಬೇಕಾಗಿಲ್ಲ ರಮಪ್ಪರೇ, ಹೌದಲ್ವಾ? ಶಿಕ್ಷಣ ಕೊಟ್ಬಿಟ್ರೆ ಅವರೇ ಜಾಗೃತರಾಗ್ತಾರೆ. ಇದು ಪ್ರಜಾಪ್ರಭುತ್ವದಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು. ಅದಕ್ಕೆ ಬಸವಣ್ಣನವರು ಹೇಳ್ತಾರೆ, ಕೊಟ್ಟಿದ್ದು ತನಗೆ, ಅಲ್ಲ ಸರ್ವಜ್ಞ ಹೇಳುವಂತ ಮಾತು, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಕೊಟ್ಟಿದ್ದು ಕೆಟ್ಟಿತನ ಬೇಡ, ನೀವು ಸಮಾಜಕ್ಕೆ ಮಾಡಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟುವುದು ಬುದ್ಧಿ ಸರ್ವಜ್ಞ. ನೀವೇನಾನು ದಾನ ಮಾಡಿ ಸಮಾಜ ಕಟ್ಟಿದಿರಿ ಅಂದ್ರೆ ಅದ್ರ ಬಡ್ಡಿ ಸಮೇತ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಊಟ ಮಾಡ್ತಾರೆ ಅನ್ನುವಂಥದ್ದು. ಹನಿ ಹನಿ ಗೂಡಿದರೆ ಹಳ್ಳ ಅನ್ನುವಂಥದ್ದು.